ಸಹ ಮಾಡ್ತಾ ಇದ್ದೀವಿ. ಸೊ ಯಾರಿಗಾದ್ರೂ ಮಕ್ಕಳು ಅವಶ್ಯಕತೆ ಇದ್ರೆ ನಮ್ಮ ಆಫೀಸಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕಾನೂನುಬದ್ಧವಾಗಿ ಮಕ್ಕಳನ್ನು ಸಹ ದತ್ತು ಕೊಡ್ತೀವಿ. ಸೊ ಅದೇ ರೀತಿಯಾಗಿ ಇವಾಗ ನಿಮ್ಮ ಅಕ್ಕಪಕ್ಕದ ಮನೇಲಿ ಅಥವಾ ಯಾರಿಗಾದ್ರೂ ಇವಾಗ ಮಗು ಆಗಿದೆ, ಅವ್ರಿಗೆ ನೋಡ್ಕೊಳಕ್ ಆಗ್ತಾ ಇಲ್ಲ, ಅವ್ರ ಕೈಯಲ್ಲಿ ಶಕ್ತಿ ಇಲ್ಲ ಅನ್ನಂಗಿದ್ರೆ ಅವರು ಅಂತ ನಮಗೆ ಇನ್ಫಾರ್ಮ್ ಮಾಡಿದ್ರೆ ನಾವು ಆ ಮಕ್ಕಳನ್ನ ಸರ್ಕಾರದ ಅವಶ್ಯಕತೆ ಸಹ ತಗೊಂತೀವಿ. ಯಾರು ಅವಶ್ಯಕತೆ ಮಕ್ಕಳ ಅವಶ್ಯಕತೆ ಇರುತ್ತೋ ಅವ್ರಿಗೆ ದತ್ತನ್ನು ಸಹ ಕೊಡ್ತೀವಿ. ಇಲ್ಲ ಈ ಗೆರಟಿಗನ ಬೆಲೆ ಅಂತ ಇದೆ ನಿಮ್ಮ ಆನೇಕಲ್ ತಾಲೂಕಲ್ಲೇ. ಸೊ ಅಲ್ಲಿ ಒಂದು ನಮ್ಮ ಮಗು ಆಯ್ತು ಇಲ್ಲಿ ಆನೇಕಲ್ ಗೌರ್ಮೆಂಟ್ ಹಾಸ್ಪಿಟಲ್. ಸೊ ಆಯಮ್ಮ ಒಂದು 60 ವರ್ಷ ವಯಸ್ಸಾಗಿದೆ, ಅಬ್ನಾರ್ಮಲ್ ಇದ್ದಾರೆ ಅವರು, ಬೌದ್ಧಿಕವಾಗಿ ಅಷ್ಟಿದಿಲ್ಲ, ಗಂಡ ಬಿಟ್ಟು ಹೋಗಿದ್ದಾನೆ. ಅದು ಸಂಪೂರ್ಣವಾದ ಮಾಹಿತಿ ಇಲ್ಲ, ಗಂಡ ಬಿಟ್ಟು ಹೋಗಿದ್ದಾನೆ ಅನ್ನೋದು ಗೊತ್ತಿಲ್ಲ, ಸತ್ತು ಬದುಕಿಲ್ಲ ಅನ್ನೋದು ಗೊತ್ತಿಲ್ಲ. ಅವರು ತೀರೋಗಿದ್ದಾನೆ ಅಂತ ಅಷ್ಟು ಜನ ಹೇಳಿದ್ರು, ಅಲ್ಲಿಂದ ಬಂದ್ಮೇಲೆ ಅವ್ನು ಬಿಟ್ಟು ಅವನೆಲ್ಲ ಹೋದ ಅಂತ ಬೇರೆಯವ್ರು ಹೇಳಿದ್ರು. ಸೊ ಈ ರೀತಿಯಾದಂಥ ಮಾಹಿತಿಗಳಿರುತ್ತೆ. ಅವ್ರು ಅವಾಗ ಇನ್ಫಾರ್ಮ್ ಮಾಡಿದ್ರು ಡಾಕ್ಟರ್ಗೆ, ಡಾಕ್ಟರ್ ಪೊಲೀಸ್ ಇನ್ಫಾರ್ಮ್ ಮಾಡಿದ್ರು, ಪೊಲೀಸ್ ನಮಗೆ ಇನ್ಫಾರ್ಮ್ ಮಾಡಿದ್ರು. ಬಂದು ಆ ಎಮ್ಮ ಮಗುನ ನಾವು ಸರ್ಕಾರದ ವಶಕ್ಕೆ ತಗೊಂಡು ಇವಾಗ ಬೇರೆಯವ್ರಿಗೆ ಅಡಾಪ್ಷನ್ ಸಹ ಕೊಟ್ಟಿದ್ದೀವಿ. ಸೊ ಕೆಲವು ಭಾಗದಲ್ಲಿ ನಾವು ನೋಡಿದ್ರೆ ಏನಾಗ್ತಾ ಇದೆ ಅಂದ್ರೆ ಮಕ್ಕಳನ್ನ ಎತ್ತು ಅಲ್ಲಿ ಇಲ್ಲಿ ಬಿಸಾಕಿ ಇರೋದನ್ನು ಸಹ ನಾವು ನೋಡಿದೀವಿ. ಇಲ್ಲಿ ಜಿಗಣಿಲೂ ಒಂದು ಕೃತ್ಯ ನಡೀತು, ಇಲ್ಲಿ ಕತ್ರಿಗುಪ್ಪೆ ಎತ್ತಿ ಬೇರೆ ಸರ್ಜಾಪುರದ ಹತ್ರ ಕತ್ರಿಗುಪ್ಪೆಯಲ್ಲಿ ಒಂದು ಮಗು ಸಿಕ್ತು, ಬೇರೆ ಬೇರೆ ಕಡೆ ಯಶವಂತಪುರದ ಹತ್ರ ಮಗು ಸಿಕ್ಕಿದೆ, ಸೊ ನೆಲಮಂಗಲದ ಹತ್ರ ಮಗು ಸಿಕ್ಕಿದೆ, ಚಂದಾಪುರದಲ್ಲಿ ಮಗು ಸಿಕ್ಕಿದೆ.
ಚಂದಾಪುರ ಸರ್.
ಸೊ ಈ ರೀತಿಯಾಗಿ ಮಗುನ ಏನ್ ಮಾಡ್ತಾರೆ ಅಂದ್ರೆ ಅಲ್ಲೆಲ್ಲ ಬಿಸಾಕಿ ಸಹ ಹೋಗ್ತಾ ಇದ್ದಾರೆ. ಸೊ ಆ ರೀತಿಯಾಗಿ ಬಿಸಾಕೋದ್ಕಿಂತ ನೀವು ಅಥವಾ ಆ ರೀತಿ ಬಿಸಾಕಿದಂತಹ ಮಕ್ಕಳೇನಾದ್ರು ನಿಮಗೆ ಕಂಡು ಬಂದ್ರೆ.